ಕೊಡಗಿನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಆದ ಭಯಾನಕ ಪ್ರಕೃತಿ ವಿಕೋಪ ಜಲಪ್ರಳಯ ಎಂದೇ ಬಿಂಬಿತವಾಗಿ ನೂರಾರು ಕುಟುಂಬಗಳು ನೆಲೆ ಕಳೆದುಕೊಂಡಿದ್ದವು. ಅನೇಕ ಜೀವಗಳು ಬದುಕಿಗೆ ವಿದಾಯ ಹೇಳಬೇಕಾಯಿತು. ಸಾವು ನೋವು ಆಕ್ರಂದನಗಳು ಮುಗಿಲು ಮುಟ್ಟಿದ್ದ ಆ ವರ್ಷ ಇಡೀ ರಾಜ್ಯವೇ ಕೊಡಗಿನ ಸಂಕಷ್ಟಕ್ಕೆ ಮಿಡಿಯಿತು. ಜೊತೆಗೆ ರಾಜ್ಯ ಸರ್ಕಾರವು ತಡ ಮಾಡದೆ ಜನರ ಕೈ ಹಿಡಿತು. ಆಗಿನ ಬಿಜೆಪಿ ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಹಿಂದೆಂದೂ ಕಂಡು ಕೇಳರಿಯದ ರೀತಿಯಲ್ಲಿ ಸಂತ್ರಸ್ತರಿಗಾಗಿ ಮನೆಗಳ ನಿರ್ಮಾಣಕ್ಕೆ ಮುಂದಾಯಿತು. ಈಗ ಆರು ವರ್ಷಗಳೇ ಕಳೆದಿವೆ. ಬಹುತೇಕ ಸಂತ್ರಸ್ತರು ಸರ್ಕಾರ ನೀಡಿದ ಒಂಬತ್ತು ಲಕ್ಷ ವೆಚ್ಚದ ಮನೆಗಳಲ್ಲಿ ವಾಸವಾಗಿದ್ದಾರೆ. ಕೆ ನಿಡುಗಣೆ, ಗೋಳಿಕಟ್ಟೆ, ಗಾಳಿಬೀಡು, ಜಂಬೂರುಗಳಲ್ಲಿ ಸಂತ್ರಸ್ತರ ಕಾಲೋನಿಗಳೇ ಎದ್ದು ನಿಂತಿವೆ. ಆದರೆ ಕೆಲವಾರು ಮನೆಗಳ ಬಣ್ಣ ಬಯಲಾಗುತ್ತಿದೆ. ಮಡಿಕೇರಿಯಿಂದ ಸೋಮವಾರಪೇಟೆಗೆ ಸಾಗುವ ಕರ್ಣಂಗೇರಿ ಗ್ರಾಮದ ಮೂರನೇ ಮೈಲ್ನಲ್ಲಿ ನಿರ್ಮಾಣವಾಗಿರುವ ಕೆಲವು ಮನೆಗಳ ನೆಲ ಕುಸಿಯಲಾರಂಭಿಸಿದ್ದು, ಮೂರು ನಾಲ್ಕು ಮನೆಗಳಲ್ಲಿ ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದ್ದು ಹಲವರು ಸ್ವತಃ ದುರಸ್ತಿ ಮಾಡಿಕೊಂಡಿದ್ದಾರೆ. ವಿಕಲಚೇತನರಾಗಿರುವ ಭರತ್ ಎಂಬವರ ಮನೆಯ ಬಾತ್ರೂಮಿನ ನೆಲ ಕುಸಿಯಲಾರಂಭಿಸಿದೆ. ಅಡಿಪಾಯ ಕಾಮಗಾರಿಯಲ್ಲಿ ಕಳಪೆ ಕೆಲಸ ನಡೆದಿರುವುದು ಸಾಬೀತಾಗಿದೆ. ಒಂದೆಡೆ ಬಹುತೇಕ ಮನೆಗಳು ಭಾರೀ ಮಳೆಗಾಳಿಗೆ ಸೋರುತ್ತಿದ್ದರೆ ಇನ್ನೊಂದೆಡೆ ನೆಲ ಕುಸಿಯುತ್ತಿದೆ. ಕೇವಲ ಆರೇ ವರ್ಷಗಳಲ್ಲಿ ಮನೆಗಳ ನೆಲ ಕುಸಿಯಲಾರಂಭಿಸಿರುವುದು ನಿವಾಸಿಗಳಲ್ಲಿ ಆತಂಕಕ್ಕೆ ಕಾರಣವಾಗಿದೆ.
ಎರಡು ಸಾವಿರದ ಹದಿನೆಂಟರಲ್ಲಿ ನಮಗೆ ಹಾನಿಯಾಯಿತು ಮನೆದು. ನಮಗೆ ಆಮೇಲೆ ಇಲ್ಲಿಂದ ಬಾಡಿಗೆ ರೂಮಲ್ಲಿದ್ದ ನಾವು ಅಲ್ಲಿ ಇದು ಮಾಡಿ ಅಲ್ಲಿಂದ ಮನೆ ಸಿಕ್ಕುಂಟು.
ಇಲ್ಲಿ ಇಲ್ಲಿ.
ಆದರೂ ಒಂದು ಎರಡು ಮೂರು ವರ್ಷ ಇದ್ದಿತ್ತು. ಪುನಃ ಅವ್ರದ್ದು ಕಲ್ಪಗಾರಿ ಮಾಡಿಬಿಟ್ಟು ಕೆಲಸ ಇದು ಮಾಡಿ ಸರಿಯಾಗಿಲ್ಲ, ಎಲ್ಲ ಒಳಗೆ ಹೋಗ್ತಾ ಉಂಟು, ಬಾತ್ರೂಮ್ ಹೋಗ್ತಾ ಉಂಟು. ಇದು ನಾವು ಮಲಗೋತ್ತಿಗೆ ನಮಗೇನು ಬೇಜಾರಾಗ್ತದೆ. ಅಂದರೆ ಇಲ್ಲಿ ಅಂದರೆ ಟೈಲ್ಸು ಹೋಗುತ್ತೆ, ಒಳಗೆ ಹೋಗುತ್ತೆ. ಅಂದರೆ ಅವರು ಮಾಡಿರೋದು ಕಲ್ಪಗಾರಿ ಮಾಡಿದ್ದಾರೆ, ಸರಿಯಾಗಿಲ್ಲ. ಹಂಗಾಗಿ ನಾವೊಂದು ಮನವಿ ಮಾಡ್ತಾಯಿದ್ದೀನಿ ನಾನು. ಇದು ನಿನ್ನೆ ಇದಾಗುಂಟು ಬಾತ್ರೂಮ್ದು, ಇದು ಇಲ್ಲಿ ಸುಮಾರು ಜನದ್ದು ಆಗುಂಟು. ಹಾಗೇನೆ ಎಲ್ಲ ಅವ್ರವ್ರು ಮಾಡ್ಕೊಂಡಿದ್ದಾರೆ, ನನಗೇನು ಮಾಡೋಕ್ಕೆ ಆಗಲ್ಲ. ಅದಕ್ಕಾಗಿ ನಾನೊಂದು ಮನವಿ ಮಾಡ್ತಾಯಿದ್ದೀನಿ ಅಷ್ಟೆ.
ಈ ಎಲ್ಲ ಮನೆಗಳ ಹಿಂಭಾಗದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ಪಾರ್ಕ್ ನಿರ್ಮಾಣಕ್ಕೆಂದು ಜಾಗ ಮೀಸಲಿಡಲಾಗಿದೆ. ಆದರೆ ಈ ಜಾಗದಲ್ಲಿ ಯಾವುದೇ ಕೆಲಸ ನಡೆದಿಲ್ಲ. ಜಾಗವನ್ನು ಹೇಗಿತ್ತೋ ಹಾಗೆ ಖಾಲಿ ಬಿಡಲಾಗಿದೆ. ಈ ಬಗ್ಗೆ ಸ್ಥಳೀಯ ಪಂಚಾಯಿತಿ ಮುತುವರ್ಜಿ ವಹಿಸಬೇಕೆಂಬುದು ಸ್ಥಳೀಯರ ಒತ್ತಾಯ. ಒಟ್ಟಿನಲ್ಲಿ ಸರ್ಕಾರದ ತತ್ಕ್ಷಣದ ಸ್ಪಂದನೆಗೆ ಸಂತ್ರಸ್ತರು ನಿಟ್ಟುಸಿರು ಬಿಟ್ಟರಾದರೂ ಗುತ್ತಿಗೆದಾರರ ನಿರ್ಲಕ್ಷ್ಯದಿಂದಾಗಿ ಮನೆಗಳ ಅಡಿಪಾಯ ಅಲುಗಾಡುತ್ತಿರುವುದು ಆತಂಕಕ್ಕೆ ಕಾರಣವಾಗಿದೆ. ಜಿಲ್ಲಾಡಳಿತ ಈ ಬಗ್ಗೆ ತುರ್ತಾಗಿ ಗಮನಹರಿಸುವ ಅಗತ್ಯವಿದೆ.